ಈ ನಮ್ಮ ತಾತ, ನಮ್ಮ ಮುತ್ತಾತ ಯಾರಿಗೂ ಗೊತ್ತಿಲ್ಲ ಯಾವ ಕಾಲದ್ದು ಅಂತ. ಇದು ಹೆಚ್ಚು ಕಡಿಮೆ 600-700 ವರ್ಷದ ದೇವಸ್ಥಾನ.
ಎಲ್ರಿಗೂ ನಮಸ್ಕಾರ, welcome back to the new video. ನಾನು ನಿಮ್ಮ ಐಡೆಂಟಿ ಕನ್ನಡಿಗ. ಸೊ ಏನಪ್ಪ ಈ ವಿಶೇಷ ಈ ವ್ಲಾಗಲ್ಲಿ ಅಂದರೆ, ಇವತ್ತು ಕಾರ್ತಿಕ್ ಸೋಮವಾರ. ಸೊ ನಮ್ಮೂರಲ್ಲಿ ಒಂದು ಹಿಸ್ಟಾರಿಕಲ್ ದೇವಸ್ಥಾನ ಇದೆ. ಅಂದರೆ ಸುಮಾರು 800-900 ವರ್ಷದ ಹಿಂದೆ ಕಟ್ಟಿರುವಂತಹ ಚೋಳರ ದೇವಸ್ಥಾನ. ಸೊ ಆ ದೇವಸ್ಥಾನಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ ಹೋಗೋಣ. ಸೊ ಇದೇ ನೋಡಿ, ಚೋಳರ ಕಾಲದಲ್ಲಿ ಚೋಳರು ಇಡೀ ಬರೀ ಚಪ್ಪಡಿ ಕಲ್ಲುಗಳನ್ನ ಮಾತ್ರ ಉಪಯೋಗಿಸಿ ಕಟ್ಟಿರುವಂಥ ದೇವಸ್ಥಾನ.
ಈಶ್ವರನ ಹೂತೋಟ. ಈಶ್ವರನ ಹೂತೋಟ.
ಇದು ಕೇವಲ ಒಂದು ಹಳೆಯ ಅಥವಾ ಶಿವಲಿಂಗವಿರುವ ದೇವಸ್ಥಾನ ಮಾತ್ರವಲ್ಲ, ತುಂಬ ಶಕ್ತಿಯುಳ್ಳ ಹಾಗೂ ಪವಾಡಗಳನ್ನೊಳಗೊಂಡಿರುವ ದೇವಸ್ಥಾನವಾಗಿರುತ್ತದೆ. ಅಲ್ಲದೆ ಸುಮಾರು 800ರಿಂದ 700 ವರ್ಷದ ಹಳೆಯ ದೇವಸ್ಥಾನ ಎನ್ನಬಹುದು. ಮೇಲ್ಛಾವಣಿಯಿಂದ ಹಿಡಿದು ಪೂರ್ತಿ ಪ್ರಮಾಣದ ದೇವಾಲಯವು ಬರೀ ಚಪ್ಪಡಿ ಕಲ್ಲುಗಳಿಂದಲೇ ನಿರ್ಮಿಸಲಾಗಿದೆ. ನಮ್ಮ ಕರ್ನಾಟಕದಲ್ಲಿ ಹಲವಾರು ಪ್ರಸಿದ್ಧ ದೇವಾಲಯಗಳು ಪ್ರಪಂಚದಾದ್ಯಂತ ತನ್ನದೇ ಶೈಲಿಯಲ್ಲಿ ಹೆಸರುವಾಸಿಯಾಗಿದೆ. ಅದಕ್ಕೆ ಮೂಲ ಕಾರಣ ಚೋಳರು. ಅಂದಿನ ಕಾಲದಲ್ಲಿ ಚೋಳರು ಶಿಲ್ಪಕಲೆಗೆ ಪ್ರಸಿದ್ಧರು. ಅಂತಹ ಚೋಳರು ಕಟ್ಟಿರುವ ದೇವಸ್ಥಾನವೇ ಈ ಶ್ರೀ ಭೋಗನಂಜುಂಡ ದೇವಾಲಯ. ಈ ದೇವಾಲಯವನ್ನು ಕಟ್ಟಲು ತೆಗೆದುಕೊಂಡ ಸಮಯ ಕೇವಲ ಒಂದು ರಾತ್ರಿ ಮಾತ್ರ. ಕತ್ತಲಾದಾಗ ಶುರು ಮಾಡಿ ಮುಂಜಾನೆಯಾಗುವಷ್ಟರಲ್ಲಿ ಕಟ್ಟಿರುವ ವಿಶಿಷ್ಟತೆ ಎನ್ನಬಹುದು. ಇನ್ನು ಶಿವಲಿಂಗದ ರೂಪದಲ್ಲಿ ಶ್ರೀ ಭೋಗನಂಜುಂಡ ಎಂಬ ಶಿವನ ಮತ್ತೊಂದು ಅವತಾರವಾಗಿದ್ದು, ಲಿಂಗದ ರೂಪದಲ್ಲಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಲ್ಲದೆ ಇಂದಿಗೂ ಕೂಡ 5 ಅಥವಾ 7 ತಲೆಯುಳ್ಳ ಸರ್ಪಗಾವಲು ಕೂಡ ಈ ದೇವಸ್ಥಾನದಲ್ಲಿದೆ. ಅದನ್ನು ಕಣ್ಣಾರೆ ಕಂಡವರು ಕೂಡ ಇದ್ದಾರೆ. ಪೂಜೆ ಮಾಡುವುದು ಸ್ವಲ್ಪ ತಡವಾದರೂ ಸಹ ಆ ಹಾವು ದೇವಸ್ಥಾನದ ಮುಂಭಾಗದಲ್ಲಿ ಮಲಗಿ ಬಿಡುತ್ತಿತ್ತು. ಇನ್ನು ದೇವಾಲಯದ ಸುತ್ತ ಮುಂಭಾಗದಲ್ಲಿ ಹೊಂಗೆ ಮರಗಳು, ಹಿಂಭಾಗದಲ್ಲಿ 2 ಅರಳಿ ಮರಗಳು ತಣ್ಣನೆಯ ಗಾಳಿ ಬೀಸಿ ತಂಪಾದ ನೆರಳನ್ನು ನೀಡುತ್ತವೆ. ಸೊ ಇವಾಗ ದೇವಸ್ಥಾನದ ಒಳಗಡೆ ಹೋಗೋದ ಬನ್ನಿ. ಬುದ್ಧಿ, ನಿಮ್ಗೆ ಏನು ಗೊತ್ತೋ ಈ ದೇವಸ್ಥಾನದ ಬಗ್ಗೆ, ಇದು ಹೆಂಗೆ ಕಟ್ಟಿದ್ರು ಮತ್ತು ಇದ್ರ ಇತಿಹಾಸ ಎಲ್ಲನೂ ಹೇಳಿ.
ನಮಸ್ಕಾರ, ನಾನು ಪೂಜಾರಿ ಮರ್ಲಿಂಗ ಸ್ವಾಮಿ.
ಇದು ಚೋಳರ ಕಾಲದ ದೇವಸ್ಥಾನ. ಇಲ್ಲಿ ನಮ್ಮ ತಾತ ನಮ್ಮ ಮುತ್ತಾತ ಯಾರಿಗೂ ಗೊತ್ತಿಲ್ಲ ಯಾವ ಕಾಲದ ಅಂತ. ಇದು ಹೆಚ್ಚು ಕಡಿಮೆ 600-700 ವರ್ಷದ ದೇವಸ್ಥಾನ.
ಅಂದ್ರೆ ನೀವು ಹೇಳೋದು ನೋಡಿದ್ರೆ ಒಂದು ಸುಮಾರು ಒಂದು 5-6 ತಲೆಮಾರು ಗಂಟು ಗೊತ್ತಿಲ್ಲ.
ತಲೆಮಾರು ಐದಾರು ತಲೆಮಾರು, 10 ತಲೆಮಾರೇ ಆಗೋಗಿದೆ. 10 ತಲೆಮಾರು ಅದಕ್ಕಿಂತ ದೇವಸ್ಥಾನ. ಇಲ್ಲಿ ವಿಶೇಷ ಏನಂದ್ರೆ 5 ತಲ ಸರ್ಪ. ಆ ಸರ್ಪ ಸ್ವಾಮಿ ಇಲ್ಲಿ ಇರೋದ್ರಿಂದ ಇಲ್ಲಿ ಒಳಗಡೆ ಯಾರು ಇದಂತ ಇಲ್ಲ. ಒಳ್ಳೆ ಭೋಗ ನಂಜುಂಡ ಅಂತ ಇವನ ಹೆಸರು. ಮಾದಪ್ಪ ಭೋಗ ನಂಜುಂಡೇಶ್ವರ. ಇವು 5 ಥರ ಸರ್ಪ ಇದೆ. ಅದೇ ಇತಿಹಾಸ. ಇಲ್ಲಿ ಊರು ಗ್ರಾಮದವರು ಕಾರ್ತಿಕ ಮಾಸದಲ್ಲಿ ವಾರ ವಾರ ಪೂಜೆ ಮಾಡಿಸ್ತಾರೆ. ಆದರೆ ಸರ್ಕಾರ ಏನೂ ಉಪಯೋಗ ಕೊಟ್ಟಿಲ್ಲ. ನಮ್ಮೂರಿಂದ ದೇವಸ್ಥಾನ ಮಾಡ್ತಾ ಇದ್ದೀವಿ, ಅದರಿಂದ ಇದನ್ನು ತೆಗಿತಾ ಇದ್ದೀವಿ, ಇದು ಮಾಡ್ತಾ ಇದೀವಿ ಅಷ್ಟೇ.
ಬುದಿ, ಈಗ ನಮ್ಗ ನಮ್ಮ ತಾತಿರೋ ನಮ್ಮ ಅಜ್ಜಿರೋ ಎಲ್ಲ ಹೇಳೋದು ನೋಡಿದ್ರ, ಈಗಿಂದ ನಿಮ್ಮ ಅಪ್ಪಾಜಿ ಕಾಲದಲ್ಲಿ ಪೂಜೆ ಮಾಡಲಿಲ್ಲ ಅಂದ್ರ ನೀವು ಹೇಳ್ದಂಗೆ ಹೇಳ್ತಾಳ ಸರ್ಪ ಬಂದು ಮಲ್ಕೊಬಿಡೋದು.
ಪೂಜಾ ಬೆಳಿಗ್ಗೆ 9 ಗಂಟೆ ಒಳಗಡೆ ಪೂಜೆ ಮಾಡಲಿಲ್ಲ ಅಂದ್ರೆ ಬಾಗಿಲ ಹತ್ರ 5-7 ತಲ ಸರ್ಪ ಬಂದು ಅಡ್ಡಡ್ಲಾಗಿ ಮಲಗ್ತಿತ್ತು ಅವಾಗ. ಇವಾಗಲೂ ಹಂಗೆ ಆಗುತ್ತೆ, ಇವಾಗಲೂ ಇದೆ.
ಅಂದ್ರೆ ಅದು ಕಮ್ಮಿ, ಇವಾಗ ಕಮ್ಮಿ.
ಕಮ್ಮಿ. ಆದರೆ ಇವಾಗಲೂ ಟೈಮು 9 ಗಂಟೆ ಒಳಗಡೆ ಪೂಜೆ ಮುಗಿಬೇಕು.
ಅಂದ್ರೆ ಈಗ ಡೈಲಿ ಅಂದ್ರೆ ನೀವು ಕರೆಕ್ಟಾಗಿ ಎಷ್ಟೊತ್ತು ಪೂಜೆ ಮಾಡ್ತೀರಾ ಬೆಳಗ್ಗೆ?
ಬೆಳಿಗ್ಗೆ 6:30ರಿಂದ 8:30 ಲಾಸ್ಟ್.
6:30ರಿಂದ 8:30 ಲಾಸ್ಟು.
8:30.
ಸೊ ನೋಡ್ಲಿ, ಈ ದೇವಸ್ಥಾನದ ವಿಶಿಷ್ಟತೆನೇ ಅದು. ಅಂದ್ರೆ ಇವ್ರ ಅಪ್ಪಾಜಿ ಕಾಲದಲ್ಲಿ ಪೂಜೆ ಮಾಡೋದೇನಾದ್ರು ಒಂಚೂರು ತಡ ಆದ್ರೂ ಆ ಸರ್ಪ ಬಂದು ಅಡ್ಡ ಮಲ್ಕೊಬಿಟ್ಟು ಪೂಜೆ ಮಾಡಕ್ ಬಿಡ್ತಿರ್ಲಿಲ್ವಂತೆ. ಆಮೇಲೆ ಈಗಲೂ ಕೂಡ ಈ ದೇವಸ್ಥಾನಕ್ಕೆ ಒಬ್ಬರೇ ಬರಕ್ಕೆ ಎದುರ್ತಾರೆ. ಅಂದ್ರೆ ಇವ್ರು ಮಾತ್ರ ಬರೋದು, ಯಾಕಂದ್ರೆ ಇಲ್ಲಿ ಹಾವಿದೆ, ಏನಾದರೂ ಹೆಚ್ಚು ಕಡಿಮೆ ಆಗಿ ತಪ್ಪಾದ್ರೆ ನಮಗೂ ತೊಂದರೆ ಆಗುತ್ತೆ, ಅದಕ್ಕೂ ತೊಂದರೆ ಮಾಡೋದು ಬೇಡ ಅಂದ್ಬಿಟ್ಟು ಬರೋಕ್ಕೆ ಜನಗಳು ಎದುರ್ತಾರೆ. ಬುದ್ಧಿ, ನಿಮ್ಗೆ ಆ ಥರ ಏನಾದರೂ ಭಯ ಅದೇನೂ ಆಗಿಲ್ವಾ ಇದುವರೆಗೂ?
ಆಗಿದೆ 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 ಆಗಿದೆ. ಲೇಟ್ ಆದಾಗ ನಮ್ಮನ್ನು ತಡೆದಿರೋ ಉದ್ದೇಶ ಇದೆ. ಹಾಂ,
ಅಂದ್ರೆ ನೀವು ಅಂದ್ರೆ ಅಷ್ಟು ಭಯದಲ್ಲೂ ಬಂದು ಪೂಜೆ ಮಾಡ್ತೀರಿ ಅಂದ್ರೆ ಅದು ಕರ್ತವ್ಯ.
ಬಾಯಿದಲ್ಲಿ ನಾವು ಮಾಡಲೇಬೇಕು, ನಮ್ಮ ಕರ್ತವ್ಯ. ನಮ್ಮ ಕರ್ತವ್ಯ ನಾವು ಮಾಡಲೇಬೇಕು.
ಅಂದ್ರೆ ಇನ್ನೇನಾದ್ರೂ ಆ ಥರದ್ದೊಂದು ಈ ಉದ್ದೇಶ ಏನಾದ್ರು ಆಗಿರೋದು ಹೇಳೋದಾದ್ರೆ?
ಆ ಥರದ್ದು ಆಗಿದೆ. ಆಗಿರೋ ತೊಂದರೆ ಏನು ಆಗಿಲ್ಲ. ಅದೇನ ಲಿಂಗದ ಮೇಲೆ ಮಲಗಿ ಒಂದು ಇದು ಧನುರ್ಮಾಸ ಲಿಂಗದ ಮೇಲೆ ಮಲಗಿ ತಡೆದಿರೋದೆಲ್ಲ ಉಂಟು. ಪೂಜೆ ಲೇಟ್ ಆದರೆ ಇದೆಲ್ಲ ನಡೀತದೆ.
ನೋಡಿದ್ರಲ್ಲ ಸ್ನೇಹಿತರೆ, ನಾನು ಹೇಳಿದ ಐತಿಹಾಸಿಕ ದೇವಸ್ಥಾನ ಇದೆ, ಶ್ರೀ ಭೋಗ ನಂಜುಂಡೇಶ್ವರ ಅಂತ. ಈ ಶಿವನ ವಿಗ್ರಹ ಇಲ್ಲಿ ಮೂಡಿರೋದು ನೀವು ಆಗಲೇ ನೋಡಿರೋ ರೀತಿ. ಸೊ ಈ ದೇವಸ್ಥಾನ ಬೇರೆ ಎಲ್ಲೂ ಅಲ್ಲ, ಇದು ನನ್ನೂರು. ನಾನು ಮೈಸೂರು ಹುಡುಗ, ಟೀ ಕಾಟೂರವನು. ಸೊ ಇದಿಷ್ಟು ಈ ದೇವಸ್ಥಾನದನ್ನ ಬಗ್ಗೆ ನಿಮಗೆ ತಿಳಿಸ್ಕೊಡೋಕೆ ಪ್ರಯತ್ನ ಪಟ್ಟಿರ್ತೀನಿ. ಇದಲ್ಲದೆ ಇನ್ನೊಂದಷ್ಟು ಸಣ್ಣ ಕೆಲವು ಮಾಹಿತಿಗಳನ್ನ ಬಿಟ್ಟಿದ್ದೀನಿ. ಅದನ್ನು ಮತ್ತೆ ನಮ್ಮೂರು ಗ್ರಾಮದವರಾದ ಚಿಕ್ಕಣ್ಣ ಅಂತವರೊಬ್ಬರು ಮತ್ತು ಬುಧವರ ಹತ್ರ ನಿಮಗೆ ಹೇಳಿಸ್ತೀನಿ, ಬನ್ನಿ. ದೇವಸ್ಥಾನದ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಅದನ್ನು ನಾನು ಹೇಳೋದಕ್ಕಿಂತ ಆಗಲೇ ಮಾತಾಡ್ಸಿದ್ವಲ್ಲ ನಮ್ಮ ಬುದ್ಧಿಯವರಾದ ಅವ್ರ ಬಾಯಲ್ಲೇ ಕೇಳಿ ಹೇಳಿ ಬುದ್ರೆ.
ಇದು ಚೋಳರು ಒಂದು ನೈಟ್ ಕಟ್ಟಿ ಬೆಳಕರೆ ಗಂಟ ಎಣ್ಣ ಒಳ್ಕಲ್ಲಲ್ಲಿ ಎಳ್ಳು ಬೆಳೆದು ಎಣ್ಣ ಮಾಡಿ ಎಣ್ಣೆ ಭಜನೆ ಮಾಡಿ ಬೆಳಕರ್ದಕ್ಕೆ ಒಂದು ವಿಗ್ರಹ ಇಲ್ಲಿ ಕೈನೇ ತಿದ್ದಿಲ್ಲ, ಒಂದು ಕೈ ಇದೇ ತಿದ್ದಿಲ್ಲ, ಈ ಕಾಲೇ ತಿದ್ದಿಲ್ಲ, ಈ ರೀತಿ ಆಗಿದೆ. ಬೆಳಿಗ್ಗೆ ಎಣ್ಣ ಬೆಳೆದು ಎಣ್ಣ ಭಜನೆ ಮಾಡಿ ಹೋಗಿರೋದು.
ಒಂದು ನೈಟಲ್ಲಿ ಚೋಳರು ಪುರಾತನ ಕಾಲದಲ್ಲಿ ಏಳೂರು ದೇವಸ್ಥಾನ ಕಟ್ಟಿ ಎಳ್ಳು ಬಿತ್ತು, ಎಳ್ಳು ಬೆಳೆದು ಎಲ್ಲ ದೇವಸ್ಥಾನಕ್ಕೂ ಎಳ್ಳು ದೀಪ ಹಚ್ಬಿಟ್ಟು ಹೋಗೋರೆ. ಆ ಉಳ್ಕಲ್ಲು ಎಳ್ಳು ಬಿತ್ತಿ ಒಳ್ಳೆ ಎಣ್ಣೆ ಆಡ್ಸಿರೋ ಕಲ್ಲು ಇಲ್ಲೇ ಐತೆ. ಅದೇನೋ ಇಸ್ವಿ ಬರ್ದವ್ರೆ, ಅದು ನಮಗೆ ಅರ್ಥವಾಗಲ್ಲ. ಆವಾಗಿನ ಕಾಲದಲ್ಲಿ ಏನೇನು ಅಕ್ಷರ ಇತ್ತು ಅದು ನಮಗೆ ಗೊತ್ತಾಗಲ್ಲ. ಇವಾಗಿನ ಅಕ್ಷರ ಗೊತ್ತು ನಮ್ಗೆ, ಆವಾಗಿನದು ಗೊತ್ತಿಲ್ಲ. ಅದಕ್ಕೆ ಸಾಕ್ಷಿ ಇಲ್ಲೇ ಕಲ್ಲೈತೆ, ಒಳಕಲ್ಲು ಎಲ್ಲ ಎಳ್ಳು ಬಿತ್ತಿ ಎಳ್ಳು ಆಡ್ಸಿರೋದೆಲ್ಲ ಇಲ್ಲೇ ಐತೆ. ಅದಕ್ಕೆ ಸಾಕ್ಷಿ ಇದೇನೆ ಪುರಾತನ ದೇವಸ್ಥಾನ.
ಅಂದರೆ ಅದೇ ನಾನು ಹೇಳಿದ್ನಲ್ಲ, ಸೊ ಈ ದೇವಸ್ಥಾನನ ಕಟ್ಟಿರೋದು ಕೇವಲ ಬರೀ ಒಂದು ರಾತ್ರಿಲಿ. ಅಂದರೆ ರಾತ್ರಿ ಇಷ್ಟೊಂದು ಸಮಯ ಅಂತ ತಗೊಂಡು ಅವರು ಒಂದು ಒಳ್ಕಲ್ಲಿ ಇಟ್ಕೊಂಡು, ಅಂದರೆ ಅವ್ರ ರೀತಿ ನೀತಿಗಳದು ಆ ಒಳ್ಕಲ್ಲಲ್ಲಿ ಎಳ್ಳು ಬೀರಿ, ಅಂದರೆ ಬೆಳಗ್ಗೆ ಬೆಳಕರಿ ಅಷ್ಟರಲ್ಲಿ ಅವ್ರ ಕೆಲಸ ಇರಬಾರ್ದು.
ಹಾಂ.
ಮತ್ತು ಈ ದೇವಸ್ಥಾನ ಎಷ್ಟಾಗುತ್ತೆ ಅಷ್ಟೇ. ಅಂದರೆ ಒಂದು ರಾತ್ರಿಲಿ ಬೆಳಗ್ಗೆ ರಾತ್ರಿ ಸ್ಟಾರ್ಟ್ ಮಾಡಿ ಬೆಳಗ್ಗೆ ಸಂಪೂರ್ಣವಾಗಿ ಈಗ ನಾನು ಏನು ತೋರಿಸ್ದೆ ಅಷ್ಟು ಗುಡಿನ ಒಂದು ರಾತ್ರಿಲೇ ಚೋಳರು ಕಟ್ಬಿಟ್ಟು ಅವರು ಊರಿಗೆ ಅವ್ರು ತೆರಳಿರೋದು.
ನಿರ್ಮಿಸ್ಬಿಟ್ಟು
ಸೊ ಇದಿಷ್ಟು ನೋಡು ನಮ್ಮೂರಿನ ಈ ಚೋಳರ ಕಾಲದಲ್ಲಿ ಚೋಳರು ಕಟ್ಟಿರೋ ದೇವಸ್ಥಾನದ ವಿಶಿಷ್ಟತೆ.
ಭೋಗನಂಜುಂಡೇಶ್ವರ. ಭೋಗನಂಜುಂಡೇಶ್ವರ.
ನೋಡಿದ್ರಲ್ಲ, ಇದಿಷ್ಟು ಶ್ರೀ ಭೋಗ ನಂಜುಂಡನ ದೇವಸ್ಥಾನದ ಬಗ್ಗೆ ನಾನು ನಿಮಗೆ ತಿಳಿಸ್ಬೇಕಾಗಿತ್ತು. ಆ್ಯಕ್ಚುಲಿ ಇದು ನನ್ನ ಮೊದಲನೇ ವ್ಲಾಗು. I hope ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಅಕಸ್ಮಾತ್ ನನ್ನ ಕ್ಯಾಮ್ರಾ ಹ್ಯಾಂಡ್ಲಿಂಗ್ ಆಗಲಿ ಅಥವಾ ನಾನು ಮಾತಾಡಿರೋ ಶೈಲಿ ತೊಲ್ಲುಗಳಾಗಲಿ ನರ್ವಸ್ ಆಗಲಿ ಆ್ಯಕ್ಚುಲಿ ಇದ್ದೇ ಇದೆ. ಅಂದರೆ 100% ನಾನು ಕೊಟ್ಟಿಲ್ಲ ಅಂತ ಗೊತ್ತು. ಯಾಕಂದರೆ ಇದು ನನ್ನ ಮೊದಲನೇ ವಿಡಿಯೋ. ಪೂರ್ತಿ ಅಂದರೆ ಇಳಿದೇನೆ ಪೂರ್ತಿ ಕಲಿಯೋಕ್ಕಾಗಲ್ಲ. ಸೊ ಅದಕ್ಕೇ ಸಾಕಷ್ಟು ದಿನದಿಂದ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು, ನಾನೊಬ್ಬ ಯೂಟ್ಯೂಬರ್ ಆಗಬೇಕು, ನನ್ನದೇ ಅದೊಂದು ಐಡೆಂಟಿಟಿ ಕ್ರಿಯೇಟ್ ಮಾಡ್ಕೋಬೇಕು ಅಂತ ತುಂಬ ಆಸೆ ಇತ್ತು. ಸೊ ಅದಕ್ಕೆ ಕಾಲಾವಕಾಶ ಇವತ್ತು ಬಂತು. ಅಂದರೆ ಪೂರ್ತಿ ಕಲಿಯೋದಕ್ಕೆ ಇನ್ನೂ ಸಾಕಷ್ಟು ಟೈಮ್ ಬೀಳುತ್ತೆ. ಅಂದರೆ ನಾನು ಕೆಲಸ ಸ್ಟಾರ್ಟ್ ಮಾಡಿದ್ರೆ ತಾನೇ ಅದನ್ನು ಕಲಿಯೋದು ಮಾಡೋದಕ್ಕೆ ಸಾಧ್ಯ. ಅದಕ್ಕೆ ಈ ನನಗೆ ಆದಷ್ಟು ಕಲ್ತಿರೋದನ್ನು ಮಾಡ್ತಾ ಮಾಡ್ತಾ ಇನ್ನೂ ಕಲಿಯೋಣ ಅಂತ ಹೇಳಿ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಸೊ ಇದೇ ಥರ ಒಳ್ಳೊಳ್ಳೆ ವಿಶೇಷವಾದ ವೀಡಿಯೋಗಳನ್ನ, ಒಳ್ಳೊಳ್ಳೆ ಕಂಟೆಂಟ್ ಇರೋ ವೀಡಿಯೋಗಳನ್ನ ನಾನು ಮಾಡಿ ನಿಮ್ಮನ್ನು ಎಂಟರ್ಟೈನ್ಮೆಂಟ್ ಮಾಡೋದಕ್ಕೆ ಆದಷ್ಟು ಪ್ರಯತ್ನ ಪಡ್ತೀನಿ. ಸೊ ಇನ್ನು ನನ್ನ ಪರಿಚಯ ಹೇಳೋದಾದರೆ ನನ್ನ ಹೆಸರು ಮಂಜೇಶ್ ಅಂತ. ಇನ್ನು ನನ್ನ ಯೂಟ್ಯೂಬ್ ಚಾನಲ್ ಹೆಸರು ಹೇಳೋದಾದರೆ ಐಡೆಂಟಿಟಿ ಕನ್ನಡಿಗ ಅಂತ. ಇದೇನಪ್ಪ ಐಡೆಂಟಿಟಿ ಕನ್ನಡಿಗ ಅಂದರೆ, ಸೊ ನನಗೆ ಚಿಕ್ಕ ವಯಸ್ಸಿಂದ, ಅಂದರೆ ಚಿಕ್ಕ ವಯಸ್ಸು ಅನ್ನೋದಕ್ಕಿಂತ ನನಗೆ ತಿಳುವಳಿಕೆ ಬಂದಾಗಲಿಂದ ಏನಾದರೂ ಒಂದು ಐಡೆಂಟಿಟಿ ಕ್ರಿಯೇಟ್ ಮಾಡ್ಕೋಬೇಕು, ಅಂದರೆ ನಾಲ್ಕು ಜನ ನನ್ನನ್ನು ಗುರ್ತಿಡ್ದು ಮಾತಾಡಿಸ್ಬೇಕು, ಏನಾದರೂ ಒಂದು ಮಾಡಬೇಕು ಅಂತ ಅನಿಸ್ತಿತ್ತು. ಆದರೆ ಅದಕ್ಕೆ ಮೂಲ ದಾರಿ ಏನು ಕಂಡ್ಕೊಳ್ಳೋಣ ಅನ್ನೋವಾಗ ಯೂಟ್ಯೂಬ್. ಸೊ ಹಲವಾರು ಯೂಟ್ಯೂಬರ್ಸ್ ನನಗೆ ತುಂಬ ಇನ್ಸ್ಪೈರ್ಡ್ ಆಗಿದ್ದಾರೆ. ಸೊ ಅವ್ರನ್ನೆಲ್ಲ ನೋಡಿ ಕಲಿತು ಅಬ್ಸರ್ವ್ ಮಾಡಿ ನಾನು ಒಬ್ಬ ಯೂಟ್ಯೂಬರ್ ಆಗ್ಬೋದು. ಸೊ ಇದೇ ಥರ ನಿಮಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ ನಿಮ್ಮನ್ನು ಎಂಟರ್ಟೈನ್ಮೆಂಟ್ ಮಾಡೋ ಪ್ರಯತ್ನ ನಾನು ಪಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮೊದಲನೇ ವಿಡಿಯೋನ ಜಾಸ್ತಿ ಲ್ಯಾಗ್ ಮಾಡೋದು ಬೇಡ.